ಹಲೋ ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ಹಿಂದೆ ಬೆಣ್ಣೆ ತೆಗಿಯೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ, ಮನೆಯಲ್ಲೇ ಬೆಣ್ಣೆ ತೆಗಿಯೋದು ಹೇಗೆ ಕೆನೆಯಿಂದ ಅಂತ. ಈಗ ಅದರದ್ದೇ ತುಪ್ಪ ಕಾಯಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳಾದ ತುಪ್ಪ, ಅಜ್ಜಿ ಮಾಡೋ ತುಪ್ಪದ ಥರ, ಅಮ್ಮ ಮಾಡೋ ತುಪ್ಪದ ಥರ, ಏನು ಬೇಕಾದರೂ ಹೇಳ್ಬಹುದು ನಾವು. ಮರಳು ಮರಳಾಗಿರೋ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಹೇಗೆ ಕಾಯಿಸಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ತುಪ್ಪ ಕಾಯ್ದಿದ್ದು ನೆಕ್ಸ್ಟ್ ಡೇ, ಅಂದರೆ ಅದು ತಣ್ಣಗಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇರೋ ವಿಡಿಯೋ. ಈಗ ಮೊದಲಿಗೆ ನಾನು ನಿನ್ನೆ ತೋರಿಸಿದ್ನಲ್ವ ಬೆಣ್ಣೆ ತೆಗ್ದಿರೋದು ಹೇಗೆ ಅಂತ, ಆ ಬೆಣ್ಣೆನ ಫ್ರಿಜ್ಜಲ್ಲಿ ಇಟ್ಟಿದ್ದ ಬೆಣ್ಣೆನ ತೆಗ್ದು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನಾವು ಯಾವುದಾದ್ರೂ ಒಂದು ಡಬ್ಬಿಗೆ ತೆಗ್ದಿರೋ ಬೆಣ್ಣೆನ ಹಾಕಿಟ್ರೆ ಅದು ಹಾಗೆ ಸೆಟ್ಟಾಗಿರುತ್ತೆ. ಇಲ್ಲ ನಾವು ಟೈಮ್ ಇದ್ದರೆ ಫ್ರೆಶ್ಶಾಗಿ ಆಗ ಬೆಣ್ಣೆ ತೆಗೆದ ತಕ್ಷಣವೇ ಕಾಯಿಸ್ಕೋಬೋದು. ನಂಗೆ ಟೈಮ್ ಇರಲಿಲ್ಲ ಅಂಥೇಳಿ ನಾನು ನೆಕ್ಸ್ಟ್ ಡೇ ಅದನ್ನು ಕಾಯಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ಇದನ್ನೆಲ್ಲ ಹಾಕ್ಕೊಂಡು, ನಾವು ಕೂಡಿಟ್ಟಿರೋಂಥ ಬೆಣ್ಣೆನ ಹಾಕ್ಕೊಂಡು ನೋಡಿ, ಟೈಮ್ ಇವಾಗ ಕರೆಕ್ಟಾಗಿ 1:15 ಆಗಿದೆ. ನಾನು ಎಷ್ಟು ಮಿನಿಟ್ಸ್ ನಮಗೆ ಬೇಕಾಗುತ್ತೆ ತುಪ್ಪ ಕಾಯಿಸೋದಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಇಟ್ಟು ಒಂದು 2-3 ನಿಮಿಷ ಆಗಿದೆ. ಇವಾಗ ಬೆಣ್ಣೆ ಇಷ್ಟು ಕರಗಿದೆ. ತುಂಬ ಹೈ ಫ್ಲೇಮ್ ಇಡೋದೇನು ಬೇಡ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಸಾಕು. ಒಂದು 10 ನಿಮಿಷಕ್ಕೆಲ್ಲ ನೋಡಿ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಮೀಡಿಯಮ್ ಫ್ಲೇಮಲ್ಲೇ ಕಾಯ್ತಾ ಇದೆ ಇದು. ತುಂಬ ಜೋರು ಉರಿನೂ ಇಟ್ಕೋಬಾರ್ದು. ಆ್ಯಕ್ಚುಲಿ ಯಾವುದೇ ಅಡುಗೆಗಳು ಅಷ್ಟೇ, ಸ್ವಲ್ಪ ಈ ಥರದ್ದೆಲ್ಲ ನಿಧಾನವಾಗಿ ಒಂದೇ ಹದವಾಗಿ ಕಾಯ್ದಾಗ ಅಷ್ಟೇ ಚೆನ್ನಾಗಿರುತ್ತೆ ಇದು. ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಗಿದೆ ನಾನು ಇದನ್ನು ಸ್ಟಾರ್ಟ್ ಮಾಡಿ. ನೋಡಿ, ಇನ್ನೂ ಅದು ಅಷ್ಟೇ ಇದೆ. ತುಂಬ ಟೈಮ್ ತಗೊಳುತ್ತೆ, ಸ್ವಲ್ಪ ಬೆಣ್ಣೆನೂ ಸ್ವಲ್ಪ ಜಾಸ್ತಿ ಇದೆ. ಈ ಟೈಮಲ್ಲಿ 1 ಅಥವಾ 2 ಸ್ಪೂನಷ್ಟು ಮಜ್ಜಿಗೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಸ್ವಲ್ಪ ಬೇಗ ಸೇದ್ಕೊಳ್ಳುತ್ತೆ ಅಂತ, ಅದೇನು ಕೆಳಗಡೆ ಗಷ್ಟ ಅಂತ ಹೇಳ್ತಾರಲ್ಲ, ಅದು ಬೇಗ ಇದಾಗ್ಬಿಡಲಿ ಅಂದ್ಬಿಟ್ಟು ನಾನು ಈ ಟೈಮಲ್ಲಿ ಹಾಕಿದ್ದು. ಈಗ ಒಂದು ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲೇ ಬಿಟ್ಟಿದ್ದು ವೀಳ್ಯದೆಲೆ ಗಿಡದ್ದು, ಹಾಗಾಗಿ ಈ ಥರ ಇದೆ. ನೀವು ಮಾಮೂಲಿ ವೀಳ್ಯದೆಲೆನ ಒಂದು ವೀಳ್ಯದೆಲೆ ಹಾಕ್ಕೊಂಡ್ರೆ ಅದ್ರದ್ದು ಏನೋ ಒಂದು ಸ್ವಲ್ಪ ಅದ್ರದ್ದು ಫ್ಲೇವರ್ ಬಿಟ್ಕೊಳ್ಳುತ್ತೆ. ಬಟ್ ಅದೇನು ತಿನ್ನುವಾಗೆಲ್ಲ ಗೊತ್ತಾಗಲ್ಲ. ಆ ತುಪ್ಪ ಒಂಥರ ಘಮ್ ಅಂತ ಬರ್ತಾ ಇರುತ್ತೆ. ಬಟ್ ಬೇರೆ ಏನಾದರೂ ರೀಸನ್ ಇರ್ಬೋದೇನೋ ಗೊತ್ತಿಲ್ಲ, ವೀಳ್ಯದೆಲೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತನೋ ಏನೋ ಗೊತ್ತಿಲ್ಲ ನನಗೆ. ಅತ್ತೆ ಹೇಗೆ ಹಾಕ್ತಾರೆ ನಾನು ಹಾಗೆ ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ ನಾನು. ಅರಿಶಿನನೂ ಜಾಸ್ತಿ ಹಾಕೋದು ಬೇಡ, ಇದು ಬೆಣ್ಣೆನೇ ಒಳ್ಳೆ ಕಲರ್ ಇತ್ತಲ್ವ, ಹಾಗಾಗಿ ತುಪ್ಪನೂ ಒಳ್ಳೆ ಕಲರ್ ಬರುತ್ತೆ. ತುಂಬ ಅರಿಶಿನ ಹಾಕಿದ್ರೂ ಅದರದೇ ಸ್ಮೆಲ್ ಬರ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಚಿಟಿಕೆ ಹಾಕ್ಕೊಂಡ್ರೆ ಆಯಿತು. ಕೆಲವರು ಮೆಂತ್ಯ ಜೀರಿಗೆ ಪೌಡರು ಹಾಕ್ತಾರೆ, ಅಂದರೆ ಅಮ್ಮ ಹಾಕ್ತಾಯಿದ್ರು, ಬಟ್ ನಾನು ಅದು ಅದ್ರದ್ದು ಏನೋ ಒಂಥರ ಜೀರಿಗೆ ಸ್ಮೆಲ್ ನನಗೆ ಅಷ್ಟೊಂದು ಇಷ್ಟ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ಹಾಕಲ್ಲ ಯಾವಾಗ್ಲೂ, ಇಷ್ಟೇ ನಾನು ಹಾಕ್ಕೊಳ್ಳೋದು.
ಹಾಗೆ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಅಂದರೆ ಎಷ್ಟು ದಿವಸ ಇಟ್ಟರೂ ನಮಗೆ ತುಪ್ಪ ಸ್ಮೆಲ್ ಬರೋಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ಈಗ ನೋಡಿ ಈ ಥರ ನೋಡಿ ಟೈಮ್ ಇವಾಗ ಆಲ್ಮೋಸ್ಟ್ 1 ಅವರ್ ಆಗ್ತಾ ಬಂತು. ಇನ್ನೊಂದು 10 ಮಿನಿಟ್ಸ್ ಆದರೆ 1 ಅವರ್ ಆಯಿತು. ಈ ಟೈಮಲ್ಲಿ ನಾವು ಮೀಡಿಯಮ್ ಫ್ಲೇಮ್ ಬೇಡ, ಸಿಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಈ ಥರ ಬಬಲ್ಸ್ ಬರ್ತಾ ಇದೆ ನೋಡಿ, ಇದು ದೊಡ್ಡ ಬಬಲ್ಸ್ ಇದೆ, ಇನ್ನೂ ಸ್ವಲ್ಪ ಸಣ್ಣ ಬಬಲ್ಸ್ ಆಗಬೇಕು. ನೋಡಿ ಆ ಥರ ಮರಳ್ತಾ ಇದೆ ಅಲ್ವಾ, ಆ ಥರ ಮರಳ್ತಿರಬೇಕು. ಅದು ಇನ್ನೂ ಸಣ್ಣ ಬಬಲ್ಸ್ ಬರಬೇಕು. ಇವಾಗ ನಾನು ಅದನ್ನು ಕೆಳಗೆ ಇಳಿಸ್ಕೊಂಡೆ. ಇದು ಪಾತ್ರೆ ಹೀಟ್ ಇತ್ತಲ್ವ, ಇನ್ನು ಸ್ವಲ್ಪ ನೋಡಿ ಸಣ್ಣ ಸಣ್ಣ ಬಬಲ್ಸ್ ಕಾಣಿಸ್ತಾ ಇದೆ. ಇಷ್ಟು ಸಾಕು. ಬೇಕಾದರೆ ಇನ್ನೂ 1 ಅಥವಾ 2 ನಿಮಿಷ ಬೇಕಾದರೆ ನೀವು ಕಾಯಿಸಬಹುದು. ಇದು ನಾನು ಪಾತ್ರೆಯಲ್ಲೇ ಒಂದು 5 ನಿಮಿಷ ಬಿಟ್ಟೆ, ಹಾಗಾಗಿ ಸರಿ ಹೋಯಿತು. ಈ ತಕ್ಷಣ ಸೋಸ್ಬೇಕಂತಂದರೆ ಇನ್ನೊಂದು 2 ನಿಮಿಷ ಬಿಟ್ಬಿಟ್ಟು ಇಳಿಸಿದ್ರೆ ಸಾಕು. ಇದನ್ನು ನಾನಿವಾಗ ಒಂದು ಪಾತ್ರೆಗೆ ಸೋಸ್ಕೊಳ್ತಾ ಇದ್ದೀನಿ. ಜೊತೆಗೆ ನಮ್ಮದೊಂದು ಪುಟ್ಟ ಕುಡಿಕೆ ಇತ್ತಲ್ವ, ಆ ಕುಡಿಕೆಗೂ ಹಾಕಿದೆ. ಅದು ತುಪ್ಪದ ಕುಡಿಕೆ ಅಂತಲೇ ಮಾಡಿಟ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ನಾವು ಡೈಲಿ ಬಳಸೋದಕ್ಕೆ ನಾನು ಯಾವಾಗಲೂ ಆ ಕುಡಿಕೆನ ಉಪಯೋಗಿಸ್ತೀನಿ. ಅದಕ್ಕೆ ನಾನು ಸೋಸ್ತಾ ಇದ್ದೀನಿ ತುಪ್ಪನ. ಮನೆಯೆಲ್ಲ ಘಮ್ ಅಂತ ಇತ್ತು. ಆ್ಯಕ್ಚುಲಿ ನಾನು ತುಪ್ಪ ಕಾಯಿಸಿದ್ರೆ ನಮ್ಮ ಅಕ್ಕಪಕ್ಕದ ಮನೆಗೆಲ್ಲ ಗೊತ್ತಾಗುತ್ತೆ ನಾನು ತುಪ್ಪ ಕಾಯಿಸ್ತಾ ಇದ್ದೀನಿ ಅಂತ. ಅಷ್ಟು ಘಮ್ ಅಂತಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದು ಬೆಣ್ಣೆ ಚೆನ್ನಾಗಿರೋದಕ್ಕೆ ಹಾಗೆ ಬರುತ್ತೋ ಅಥವಾ ಏನಂತ ಗೊತ್ತಿಲ್ಲ. ನಾನೇನಿಲ್ಲಿ ಎಕ್ಸ್ಟ್ರಾ ಫ್ಲೇವರ್ಗೆಲ್ಲ ಯಾವುದೂ ಆ್ಯಡ್ ಮಾಡಲ್ಲ, ಆದ್ರೂ ತುಂಬ ಚೆನ್ನಾಗಿರುತ್ತದು. ನೋಡಿ ಇದು ಸೋಸಿರೋ ಅಂಥದ್ದು. ನಾನಿದನ್ನು ನೆಕ್ಸ್ಟ್ ಡೇ ಅದು ಫುಲ್ ಕೂಡ್ಕೊಂಡ್ಮೇಲೆ ಮತ್ತೆ ಶೂಟ್ ಮಾಡಿದಾಗ ನನಗೆ ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿರೋ ವೀಡಿಯೋ ಸಿಕ್ತು, ಖುಷಿ ಆಯಿತು. ನಾನು ಅಪರೂಪಕ್ಕೆ ಒಂದು ಸರಿ ಮಾಡ್ತಿರ್ತೀನಲ್ವ, ಅಂದರೆ 3 ತಿಂಗಳು 2 ತಿಂಗ್ಳಿಗೆ ಒಂದು ಸರಿ ಅಷ್ಟೇ ತುಪ್ಪ ಕಾಯಿಸ್ಕೊಳ್ಳೋದು ನಾವು. ಒಂದು ಸರಿ ಇಷ್ಟು ಹೆಚ್ಚಾಗಿ ಕಾಯಿಸ್ಕೊಂಡಿದ್ದು ಒಂದೆರಡು ತಿಂಗಳಂತೂ ಬರುತ್ತೆ, ಪದೇ ಪದೇ ಕಾಯಿಸೋ ಹಾಗಿರಲ್ವಲ್ಲ, ಹಾಗಾಗಿ ಅಷ್ಟೇ ಟೈಮ್ ಹಿಡಿಯುತ್ತದು. ಅದಕ್ಕೋಸ್ಕರನೇ ಎಕ್ಸ್ಟ್ರಾ ಟೈಮ್ ಕೊಟ್ಟು ಮಾಡಬೇಕಾಗುತ್ತೆ ನಾವು. ನೋಡಿ ಇದು ನೆಕ್ಸ್ಟ್ ಡೇ ಶೂಟ್ ಮಾಡ್ಕೊಳ್ತಾ ಇರೋದು. ಎಷ್ಟು ಚೆನ್ನಾಗಿ ಕೂಡ್ಕೊಂಡಿದೆ ಅಲ್ಲ, ಮರಳು ಮರಳಾಗಿ ಬಂದಿದೆ. ಇನ್ನೂ ಒಂದೊಂದು ಸರಿ ಇನ್ನೂ ತುಂಬಾ ಚೆನ್ನಾಗಿ ಬಂದಿರುತ್ತೆ, ಬಟ್ ಒಂಚೂರು ವ್ಯತ್ಯಾಸ ಆಗಿದೆ ಅನ್ನಿಸುತ್ತೆ ಕಾಯಿಸುವಾಗ. 1 ನಿಮಿಷ 2 ನಿಮಿಷ ಹೆಚ್ಚು ಕಡಿಮೆ ಆದ್ರೂ ನಮಗೆ ಒಂದು ಸ್ವಲ್ಪ ವ್ಯತ್ಯಾಸ ಕಾಣಿಸುತ್ತೆ. ಬಟ್ ಇದು ತುಂಬಾ ಚೆನ್ನಾಗಿ ಬಂದಿದೆ. ನನಗನ್ಸಿದ್ದು ಇನ್ನೂ ಪರ್ಫೆಕ್ಷನ್ ಬೇಕಿತ್ತೇನೋ, ಇನ್ನೊಂದು ನಿಮಿಷ ಅಥವಾ 2 ನಿಮಿಷ ಬಿಟ್ಟು ಇಳಿಸಿದ್ರೆ ಚೆನ್ನಾಗಿರ್ತಿತ್ತೇನೋ ಅನ್ನಿಸ್ತು. ಅವಾಗ ಇನ್ನೂ ಮರಳು ಮರಳಾಗಿ ಬರುತ್ತೆ. ಬಟ್ ಸಕ್ಸಸ್ ಅಂತೂ ಆಯಿತು. ನೀವು ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you, bye, take care.